ಅಂತ ಅನ್ನೋದಿಲ್ಲ. ಯಾಕೆ ಉಪ್ಪು ಅನ್ನಂಗಿಲ್ಲ ಹೇಳ್ರಿ ಅಂದ್ರ, ಅಜ್ಜಿ ಮುಂದೆ ಏನ್ ಹಚ್ಚಿಟ್ಟಾಳ್ರಿ? ದೀಪ ಹಚ್ಚಿಟ್ಟಾಳ. ದೀಪ ಆರಿಸ್ಬೇಕಾದ್ರೆ ಹೆಂಗ ಆರಿಸೋದ್ರಿ? ಉಪ್ ಅಂತ ದೀಪ ಆರಿಸ್ತೀವಿ. ಉಪ್ಪು ಅಂದ್ರ ರಾತ್ರಿ ದೀಪ ಆರಿತು, ಅದಕ್ಕೆ ಸಕ್ರಿ ಕೊಡು ಅಂದ್ರು ಅನ್ನೋದು ನಮ್ಮ ಹಿರಿಯರ ಜ್ಞಾನ ಚಂದ ತಿಳ್ಕೊಬೇಕಿದೆ. ಅದಕ್ಕೆ ರಾತ್ರಿ ಸಕ್ರಿ ಸಕ್ರಿ ಅನ್ನೋದ್ರೆ ಸಕ್ರಿ ರಾತ್ರಿ ಅಂದಾಗ ನಮ್ಗೆ ಹಗಲಿ ಸಕ್ರಿ ರೋಗ ಬಂದೈತಿ. ಯಾರ ನೋಡ್ರಿ, ಮನ್ಯಾಗ ಸೋಫಾ ಸೆಟ್ ಐತೆವ, ಕುಂದ್ರಕ್ ಬರಲ್ಲ. ಯಾಕ? ನೀವು ತಿಳ್ಕೊಬೇಕು, ಡ್ಯಾಸ್ ಡ್ಯಾಸ್ ಕಂಡಪಟ್ಟಿ ಸಕ್ರೆ ಐತ್ರಿ. ಏಳಾಕೊಂದು ಗುಳಿಗೆ, ಬೀಳಾಕೊಂದು ಗುಳಿಗೆ, ಜೀವನದ ಗಳಿಗೆ ಗುಳಿಗೆ ಮೇಲೆ ನಡೆದೈತ್ರಿ. ಈಗ ಗುಳಿಗೆ ಇಲ್ಲ ಅಂದ್ರೆ ಒಂದು ಗಳಿಗೆ BP. ಮನೆ BP ಬಂದೈತ್ರಿ ಅಂತ ನನಗೂ ಏನ್ ಬಂದೈತ್ರಿ? ಮನೆ ಬರ್ಬೇಕಾದ್ರೆ ಪ್ರಕಾಶ ನನಗೂ ತೋರ್ಸೆ ಬಂದೆ, ಏನೂ ಬಂದಿಲ್ಲ ಅಂದ್ರೆ ಚಲೋ ಪುಣ್ಯ. ಯಾಕೆ ನನಗೆ ಏನೂ ಬಂದಿಲ್ಲ ಅಂದ್ರೆ ಯಾವ ತಿರುಗಿ ಹೆಚ್ಚಿಕೊಳ್ಳೋದಿಲ್ಲ ನಾನು. ಗಪ್ಪನ ಹೊಡೆದು ಮಾಡ್ಕೊಂಡ್ಬಿಡ್ತೀನಿ. ಓದೋದ್ ಬಂದಾಗ ಓದದ್ರಿ, ಉಣ್ಣಕ್ ಬಂದಾಗ ಒಣ ಚಿಂತೆ ಮಾಡಬಾರ್ದು. ಸಂಸ್ಕಾರ ನೋಡಿ, ಎಷ್ಟು ಜ್ಞಾನ ಸಂಸ್ಕಾರ ಯವ. ಮಕ್ಕಳಿಗೆ ಈ ರೀತಿಯಾಗಿ ಸಂಸ್ಕಾರ ಕೊಡ್ಬೇಕು. ಇಲ್ಲಿ ಒಂದು ಬಿಳಿ ಹಾಳೆ ಇದೆ ನೋಡ್ರಿ, ಇದೊಂದು ಬಿಳಿ ಹಾಳೆ ಹೌದ್ರಿ. ಇದ್ರ ಮೇಲೆ ಏನು ಬರಿತೀವಿ ಅದು ಮೂಡ್ತದೆ. ಬರೆಯೋಕ್ಕಿಂತ ಮೊದಲ ಯೋಚನೆ ಮಾಡಬೇಕೇ ಹೊರತು ಬರೆದ ಮೇಲೆ ಯೋಚನೆ ಮಾಡಬಾರ್ದು. ಅಕ್ಷರ ತಪ್ಪಾದರೆ ತಿದ್ದಿ ಬರೆಯಬಹುದು, ಬದುಕೇ ತಪ್ಪಾದರೆ ತಿದ್ದೋದು ಬಹಳ ಕಠಿಣ. ಹೌದ್ರಿ? ಮಕ್ಕಳಾದಂಥವರು ಭತ್ತದ ಚೀಲವಾಗಲಾರ್ದನೆ ಭತ್ತವನ್ನ ಬೆಳೆಯುವ ಗದ್ದಿಯಾಗಬೇಕು. ಭತ್ತವನ್ನು ಬೆಳೆಯುವ ಗದ್ದಿಯಾಗಬೇಕಾದ್ರೆ ತಂದೆ ತಾಯಿ ಎಷ್ಟು ಚಂದ ಸಂಸ್ಕಾರ ಕೊಡ್ಬೇಕೇವ ಮಕ್ಕಳಿಗೆ. ತಾಯಿ ನೆನಪಿಟ್ಟುಕೊಡ್ರಿ, ಸಂಸ್ಕಾರ ಎಷ್ಟು ಚಲೋ ಕೊಡಬೇಕು ಅಂದ್ರ, ನಾವು ಎಲ್ಲಿ ಸಂಸ್ಕಾರ ತಪ್ಪಿಸ್ತೀವಿ ಅಂದ್ರೆ, ಹುಡುಗ ಶಾಲೆಗೆ ಬಂದಿದ್ದಾನೆ, ಒಂದು ಹುಡುಗನ ಪೆನ್ನು ಕಳ್ಳತನ ಮಾಡಿದ್ದಾನೆ. ಅಮ್ಮ ಅಮ್ಮ ಅಂದ. ಏನು? ಒಂದು ಹುಡುಗನ ಪೆನ್ ಕಳ್ಳತನ ಮಾಡಿಕೊಂಡು ಬಂದೀನಿ. ಬಹಳ ಖುಷಿ ಆತವ್ರ ಅಮ್ಮ. ಅಮ್ಮ ಅಂತೀರಿ, ಏನಂತೀರಿ? ಮಮ್ಮಿ. ಏನ್ ತಂಗಿ? ಮಮ್ಮಿ. ಈಗ ಮಮ್ಮಿನ ಹೋಗಿದ್ರಿ, ಇನ್ನೊಂದು ಹೊಸ ಹುಟ್ಟೈತ್ರಿ. ಏನ್ರಿ ನಿರ್ಮಲ, ಹಾರ್ಟ್ ಅಟ್ಯಾಕ್ ಬಂದಾಗ ಮಾಡ್ತೈತಲ್ಲ, ಏನಾಗ್ತೈತಿ ಗೊತ್ತಿಲ್ಲ. ಮನೆ ಬರ್ಕ್ರಿ ಹಿಂಗ ಮಾ ಹೋತ್ರಿಗೆಲ್ಲ ಅಮ್ಮ ಹೋತ್ರಿ, ಮಮ್ಮಿ ಹೋತ್ರಿ, ಅವ್ವ ಹೋತ್ರಿ. ಏನ್ ಉಳಿದ್ರೀಗ? ಮಾಮ ಹೋಗ್ಯದ್ರೀಗ. ಒಂದಕ್ಷರ ಇಷ್ಟ ನೋಡಿ. ತಾಯಿ ಸಂಸ್ಕಾರ ನೋಡಿ. ಹುಡುಗ ಪೆನ್ ಕಳ್ಕೊಂಡು ಬಂದ, ಅಮ್ಮ ಹೇಳಿದ. ಅಮ್ಮ ಬಹಳ ಖುಷಿಯ. ಮರುದಿವಸ ಆ ಸ್ಕೂಲ್ ಒಳಗೆ ಒಂದು ನೋಟ್ಬುಕ್ ಕಳ್ತನ ಮಾಡಿಕೊಂಡು ಬಂದ. ಅವ್ರ ಮಮ್ಮಿಗೆ ಹೇಳಿದ, ಬಹಳ ಖುಷಿ ಆಯ್ತು. ಒಂದು 3 ದಿವಸ ಆದ್ಮೇಲೆ ಮಾಸ್ತರ್ ಮೊಬೈಲ್ ಕಳ್ತನ ಮಾಡ್ಕೊಂಡು ಬಂದ. ಅವ್ರ ಅವ್ವ ಖುಷಿ ಆತ್ರಿ. ಒಂದು ದಿವಸ ಅವ್ವ ಮಗನ ಕರ್ಕೊಂಡು ತಾನು ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಮಗನ ಹೆಗಲ ಮೇಲೆ ಕುಂದಿರಿಸಿಕೊಂಡು ಹೆಬ್ಬಳ್ಳಿ ಸಂತೆ ಹೊಂಟಾಳ. ಎಲ್ಲರೂ ಕಾಯಿಪಲ್ಲೆ ತೆಗೆದುಕೊಂಡು ಹೊರಟಿದ್ರು. ಹುಡುಗ ಏನ್ ಮಾಡಿದ? ಎಲ್ಲರೂ ಬುಟ್ಟೆ ಕಾಯಿಪಲ್ಲೆ ಕದ್ದು ಕದ್ದು ಅವ್ರ ಅವ್ವನ ಬುಟ್ಟೆ ಹಾಕಿದವ.
ಕದ್ದು ಕದ್ದು ಬುಟ್ಟಿ. ಮನಿ ಮುಂದೆ ಬರೋದಾಗ ಬುಟ್ಟಿ ಹೊಚ್ಚಾಗಿದ್ದು ನೋಡಿ ಕೆಳಗಿಳಿಸ್ತಾಳ. ಎಲ್ಲಿ ಬಂದು ತಮ್ಮ ಅಂದ್ರೆ ಎಲ್ಲರೂ ತಗೊಂಡು ಹೊಂಟಿದ್ರವ, ಕದ್ದು ಕದ್ದು ಹಾಕಿಬಿಟ್ಟೆ. ಎಂತ ಚಲೋ ಕೆಲಸ ಮಾಡಿದೆ ಅಂತ ತಿಳ್ಕೊಂಡು ನನ್ನ ಮಗನ ಕೈ ಹರಿದು ಗಿಡದ ಒಂದು ದೃಷ್ಟಿ ತೆಗೆದಂತ. ಭಾಳ ಚಲೋ ಕೆಲಸ ಮಾಡಿ ಸೂರು ಸುಬೇದಾರ ಮಗ ಇವ. ಏನ್ರಿ? ದೃಷ್ಟಿ ತೆಗೆದು ಮುಂದೋಡಿ ದರೋಡೆಕೋರನಾದ, ಕಳ್ಳನಾದ, ಕುಖ್ಯಾತನಾದ. ಕೊನೆಗೆ ಒಂದು ದಿವಸ ಅವನಿಗೆ ಗಲ್ಲು ಶಿಕ್ಷೆ. ಅಲ್ಲಿ ಜೈಲರ್ ಕೇಳಿದ್ರು, ಏ ತಮ್ಮ, ನಿನ್ ಕೊನೆ ಆಸೆ ಏನು? ನನ್ನ ಅವ್ವನ್ ನೋಡ್ಬೇಕು. ಅಯ್ಯೋ ಪಾಪ, ನವಮಾಸ ಗರ್ಭದಲ್ಲಿ ಹೊತ್ತು ಹೆತ್ತು ಸಾಕಿ ಸಲಹಿ ತುತ್ತ ನುಡಿಸಿ ಹಡೆದು ಬೆಳೆದು ಪೋಷಿಸಿದಂತ ತಾಯಿ ನೋಡ್ಬೇಕು ಅಂತ ತಿಳ್ಕೊಂಡು ಅವರ ಅಮ್ಮನ ಕರೆಸಿದ್ರು. ಸರ್, ನನಗೆ ಒಂದು ಉರುಳು ಹಾಕ್ಬೇಡ, ನಮ್ಮ ಅವ್ವ ಮೊದಲು ಉರುಳು ಹಾಕ್ಲಿ ಅಂತ. ಯಾಕೆ? ನಾನೊಂದು ಪೆನ್ ಕದ್ದಾಗ, ಒಂದು ಪೆನ್ಸಿಲ್ ಕದ್ದಾಗ, ಒಂದು ನೋಟ್ಬುಕ್ ಕದ್ದಾಗ, ಒಂದು ಕಾಯಿಪಲ್ಲೆ ಕದ್ದಾಗ ಇದು ಮಾಡುವ ದಾರಿ ತಪ್ಪ ತಪ್ಪು ಅಂತ ತಿಳ್ಕೊಂಡು ತಿದ್ದಿ ಹೇಳಿಬಿಟ್ಟಿದ್ರೆ ನಾನು ಕಳ್ಳನಾಗ್ತಿದ್ದಿಲ್ಲ, ಕಳ್ಳನ.